ಬನ್ನಿ Scorpio, ವೃಶ್ಚಿಕ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ಒಂದಷ್ಟು ಪಿತೃದೋಷಗಳಿಂದ ಮುಕ್ತಿನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ. ನಿಮ್ಮ ಲವ್ ಲೈಫ್ ನೀವು ಅನ್ಕೊಂಡಂಗೆ ಹೋಗೋದಿಲ್ಲ, ಒಂದಷ್ಟು ಸಮಸ್ಯೆಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ಶಿವನ ಆರಾಧನೆ ಮಾಡೋದ್ರಿಂದ ನೀರಿನ ಸಮಸ್ಯೆ ಬಗೆಹರಿಬಹುದು ಅನ್ನುವಂಥದ್ದು ಇದೆ. ಶಿವನ ಆರಾಧನೆ ಮಾಡಿದ್ರೆ ನೀರು ಹೇಗೆ ಭೂಮಿ ಮೇಲೆ ಬರುತ್ತೆ ಅಂದರೆ, ಸದ್ಯಕ್ಕೆ ಭೂಮಿ ಮೇಲೆ ನೀರಿಲ್ಲ. ನೀರೇನಾದರೂ ಚೂರು ಮಿಕ್ಕೊಂಡಿದ್ರೆ ಶಿವನ ತಲೆಯಲ್ಲಿ ಮಿಕ್ಕಿದೆ ಅನ್ನುವಂಥದ್ದು ಇದೆ. ತಪ್ಪಾಯ್ತು ಶಿವಪ್ಪ, ಕ್ಷಮಿಸು ಹಾಗೆ ಮಾತಾಡಿದ್ದಕ್ಕೆ. ಬಟ್ ಆ ಥರ ಇದೆ ಇಲ್ಲಿ. ಶಿವನ ಗಂಗೆಯಲ್ಲಿ ಇರುವಷ್ಟೇ ಜಲ ಇರೋದು ಭೂಮಿ ಮೇಲೆ ಅನ್ನುವಂಥದ್ದು. ಸೊ ಹಾಗಾಗಿ ನಿಮಗೆ ಬಿಟ್ಟಂಥ ವಿಚಾರ. ಯಾಕೆ ಈ ಮಾತು ನನ್ನ ಬಾಯಲ್ಲಿ ಬಂತು ನನಗೆ ಗೊತ್ತಿಲ್ಲ, ಬಟ್ ಆ ಥರ ಇದೆ. ನಟರಾಜನ ಆರಾಧನೆ ಮಾಡಿ, ಮೃತ್ಯುಂಜಯ ಮಂತ್ರ ಜಪಾನ ಮಾಡಿ. ಇದರಿಂದ ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅನ್ನುವಂಥದ್ದು ಇದೆ. ಸೊ ಆರೋಗ್ಯದಲ್ಲಿ ಚೇತರಿಕೆ ಬರಬೇಕು, ಜೊತೆಗೆ ನಿಮ್ಮನ್ನ ಸರಿಯಾದ ಡೈರೆಕ್ಷನಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಗಣೇಶ ಡಿಸೈಡ್ ಮಾಡಿದ್ದಾರೆ. ಹಾಗಾಗಿ ನಿಮ್ಮನ್ನ ಸರಿಯಾದ ಡೈರೆಕ್ಷನಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದಷ್ಟು ನಿಮಗೆ ಗೊತ್ತಿಲ್ದಿರುವಂಥ ಸೀಕ್ರೆಟ್ಸ್ ಇದೆ, ಒಂದಷ್ಟು ಸಮಸ್ಯೆಗಳು ಒಟ್ಟೊಟ್ಟಿಗೆ ಬಂದು ಯಾವ ಸಮಸ್ಯೆನ ಫಸ್ಟ್ ಬಗೆಹರಿಸ್ಬೇಕು ಅಂತ ಗೊತ್ತಾಗ್ದಿರೋ ಅಂತ ಸಿಚುವೇಶನ್ಗೆ ಹೋಗ್ತೀರಾ. ಬಟ್ ನಥಿಂಗ್ ಟು ವರಿ, ಯಾರೇನು ಮಾಡೋದಕ್ಕಾಗೋದಿಲ್ಲ. Stay strong. ಎಕ್ಸಿಂದ ಒಂದಷ್ಟು ಸಮಸ್ಯೆಗಳು ಆಗಬಹುದು, ಅದ್ರ ಬಗ್ಗೆನೂ ಕೂಡ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ಬಂದರೆ ಡೈರೆಕ್ಟಾಗಿ ನೋ ಅಂತ ಹೇಳಿಬಿಡಿ ಅನ್ನುವಂಥದ್ದು ಇದೆ. ಕಾನೂನಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳು ಆಗಬಹುದು, ಆಗದಿರೋ ಹಾಗೆ ತಡೆದ್ರೆ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಫೋನ್ ಕಾಲ್ ಬರುವಂಥ ಸಾಧ್ಯತೆಗಳು ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಕ್ಸ್ಪೆಕ್ಟೆಡ್ ಆಗಿ ಫೋನ್ ಕಾಲ್ ಬರುತ್ತೆ ಅನ್ನುವಂಥದ್ದು ಇದೆ. ಪ್ರಾರ್ಥನೆಗೆ ತುಂಬ ಶಕ್ತಿ ಇದೆ, ಹಾಗಾಗಿ ಹೆಚ್ಚು ಪ್ರಾರ್ಥನೆನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಹೆಚ್ಚು ಪ್ರಾರ್ಥನೆ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಒಳ್ಳೇದಾಗತ್ತೆ. ವೀನಸ್ ಬಂದಿರೋದ್ರಿಂದ ತುಂಬ ಒಳ್ಳೆ ಸಮಯ ನಡೆಯುತ್ತೆ ಈ ತಿಂಗಳು ನಿಮಗೆ ಅನ್ನುವಂಥದ್ದು ಇದೆ. ಒಂದು ಡಿಪ್ಲೊಮ್ಯಾಟಿಕ್ ರಿಲೇಶನ್ಶಿಪ್ಪಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ರಿಲೇಶನ್ಶಿಪ್ಪಿಗೆ ಒಂದು ಒಳ್ಳೆ ಅವಕಾಶ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಕರೆಕ್ಟ್ ಡಿಸಿಷನ್ ತಗೊಬೇಕು ಅನ್ನೋದನ್ನ ಕೂಡ ಇಲ್ಲಿ ಹೇಳ್ತಾ ಇದೆ. ಜೊತೆಗೆ ನಿಮ್ಮ ಕೆರಿಯರ್, ನಿಮ್ಮ ಡೆಸ್ಟಿನಿ ಏನಿದೆ ಅದಕ್ಕೆ ನೀವೇ ರೆಸ್ಪಾನ್ಸಿಬಲ್ ಇದ್ದೀರಾ. ಅದು ನಿಮಗೆ ನಿಮ್ಮ ಡೆಸ್ಟಿನಿ ಇದು ಅಂತ ತೋರ್ಸಾಯ್ತು, ಬಟ್ ನೀವು ಅದನ್ನು ಸಕ್ಸಸ್ಫುಲ್ ಮಾಡ್ಕೊಳ್ಲಿಲ್ಲ ಅಂದರೆ ಅದು ನಿಮ್ಮ ತಪ್ಪಾಗತ್ತೆ. ಸೊ ಹಾಗಾಗಿ ಇನ್ನೊಂಚೂರು ರೆಸ್ಪಾನ್ಸಿಬಲ್ ತಗೊಂಡು ಇನ್ನೊಂಚೂರು ರೆಸ್ಪೆಕ್ಟ್ ಕೊಟ್ಟು ಎಫೆಕ್ಟನ್ನು ಹಾಕಿ ಅನ್ನುವಂಥದ್ದು ಇದೆ. ಓಕೆ, ಜೊತೆಗೆ ರೆಸ್ಪೆಕ್ಟ್ is most important. ನಿಮ್ಮ ಲೈಫಲ್ಲಿ ಆ ರೆಸ್ಪೆಕ್ಟನ್ನು ಅರ್ನ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಮದುವೆ ವಿಚಾರದಲ್ಲಿ ಗೊಂದಲಗಳೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಆರೋಗ್ಯ ಸುಧಾರಣೆ, ರಾಜಕೀಯದಲ್ಲಿ ಯಶಸ್ಸು, ನಿಮ್ಮ ಕ್ಷೇತ್ರದಲ್ಲೂ ಕೂಡ ನೀವು ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ, ಸಾಕಷ್ಟು ಸಕ್ಸಸ್ಸನ್ನ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಉತ್ತರಗಳು, ಸಾಕಷ್ಟು ಪ್ರಶ್ನೆಗಳು ಎಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ತುಂಬಾ ನಿಧಾನ ಆಗ್ತಾ ಇದೆ, ಯಶಸ್ಸು ಸಿಗ್ತಾ ಇಲ್ಲ, ಬೇಜಾರಾಗ್ತಾ ಇದೆ, ನಾನು ಮಾಡ್ತಾ ಇರೋ ಕೆಲಸ ನಿಲ್ಲಿಸ್ಬಿಡ್ಬೇಕು ಅಂತ ಅನ್ಕೊಂಡಿರೋರಿಗೆ ಖಂಡಿತವಾಗ್ಲೂ ಹಾಗೆ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಯಶಸ್ಸು ಇದೆ ಅನ್ನುವಂಥದ್ದು ಕೂಡ ಇದೆ. ನೀವು ದೃಢವಾಗಿ ನಿಲ್ತೀರಾ ಇದರಲ್ಲಿ ಅನ್ನುವಂಥದ್ದು ಕೂಡ ಇದೆ. ಜಸ್ಟ್ ಒಂದಷ್ಟು ಕಾರ್ಮೋಡಕ್ಕೆ ಹೆದರಬಾರ್ದು. ನೀವು ರಕ್ಷೆಯಲ್ಲಿ ಇದ್ದೀರಾ, ಸುರಕ್ಷತೆಯಲ್ಲಿ ಇದ್ದೀರಾ, ನಿಮಗೆ ಯಶಸ್ಸು ಬರುತ್ತೆ ಅನ್ನುವಂಥದ್ದು ಇದೆ. ಇದನ್ನ ಸಕ್ಸಸ್ ಮಾಡಬೇಕಾದಂಥ ರೆಸ್ಪಾನ್ಸಿಬಿಲಿಟಿ ನಿಮ್ಮದೇ ಆಗಿರೋದ್ರಿಂದ ನಿಮ್ಮ ಕೆರಿಯರ್ನ ನೀವು ಸಕ್ಸಸ್ಫುಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕಾಂಪ್ರಮೈಸ್ ರೀಕನ್ಸಿಡರ್, ಇನ್ನೊಮ್ಮೆ ಯೋಚನೆ ಮಾಡಿ ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕಾಂಪ್ರಮೈಸ್ ಮಾಡ್ಕೊಳ್ಬೇಕಾ ಬೇಡವಾ ಅಂತ ನೀವು ನಿರ್ಧಾರ ತಗೊಳ್ಳಿ. ಚೂಸ್ ನ್ಯೂ ಡೈರೆಕ್ಷನ್ ಅಂತ ಇದೆ, ಬೇರೆ ರೀತಿಲಿ ಪ್ರಯತ್ನ ಪಡಿ ಅನ್ನುವಂಥದ್ದು. ಆಗಲೇ ಹೇಳ್ದಂಗೆ ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ. ಕೆಲವು ವಿಚಾರಗಳಿಗೆ not the right time ಇದೆ. ಟ್ರಸ್ಟ್, ನಂಬಿಕೆ ಇಲ್ದಿರೋ ಕಡೆ ಏನ್ ಮಾಡಿದ್ರು ಕೂಡ ವೇಸ್ಟ್ ಅನ್ನುವಂಥದ್ದು ಇದೆ. ಹಾಗಾಗಿ ನಂಬಿಕೆ ತುಂಬಾ ಮುಖ್ಯ. ನಂಬಿಕೆಯನ್ನ ಸರಿಯಾದ ರೀತಿಯಲ್ಲಿ ಉಳಿಸ್ಕೊಳ್ಳಿ. ಸದ್ಯಕ್ಕೆ ನೋ ಅಂತ ಇದೆ, ಸೊ ಏನು ಮಾಡಕ್ ಹೋಗ್ಬೇಡಿ. ಯಾವ ಪ್ರಮುಖ ನಿರ್ಧಾರನೂ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಫ್ರೀ your self ಅಂತ ಇದೆ. ನಿಮ್ಮನ್ನ ನೀವು ಫ್ರೀ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೊಸ ಪ್ರೀತಿ ಏನ್ ಬರುತ್ತೆ ಅದು ನಿಮ್ಗೆ ಸೇಫ್ ಆಗಿರುತ್ತೆ ಅನ್ನುವಂಥದ್ದು ಇದೆ. ನಿಮ್ಗೆ ಒಂದಷ್ಟು ಬಂಧನಗಳು ಇದೆ, ಆ ಬಂಧನಗಳಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ನಿಮ್ಮನ್ನ ನೀವು ಪ್ರೀತಿಸಿ ಸೆಲ್ಫ್ ಲವ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು. ಇದೊಂದು ಜಸ್ಟ್ ಅಟ್ರಾಕ್ಷನ್ ಇರುವಂಥ ಸಂಬಂಧ ಅಂತ ಹೇಳ್ತಾ ಇದೆ. ಟ್ರಸ್ಟ್, ಇಲ್ಲಿ ನಂಬಿಕೆ ಅನ್ನೋದು ಎರಡು ಸತಿ ಬಂದಿದೆ, ಟ್ರಸ್ಟ್ ಅಂಡ್ ಟ್ರಸ್ಟ್. ಸೊ ಯಾರನ್ನ ನಂಬ್ತಾ ಇದ್ದೀರಾ ಇದು ಮುಖ್ಯ, ನಿಮ್ಮನ್ನ ನೀವು ನಂಬ್ತಾ ಇಲ್ವಾ ಇದು ಕೂಡ ತುಂಬಾ ಮುಖ್ಯ. ಅದ್ರ ಕಡೆ ಗಮನನ ಕೊಡಿ. ಹಳೆ ಪ್ರೇಮಿ ಬರ್ತಾರೆ, ಎಕ್ಸ್ ಬರುವಂತ ಸಾಧ್ಯತೆ ಇದೆ. At the same time new love ಬರುವಂತ ಸಾಧ್ಯತೆಗಳು ಕೂಡ ಇದೆ.
ಎಲ್ಲರಿಗೂ ಈ ಹರ್ಮಿಟ್ ಬರ್ತಾನೆ ಇದೆ. ಸೊ ಧ್ಯಾನ ಮಾಡೋದನ್ನ ಮರಿಬೇಡಿ. ಮೆಡಿಟೇಷನ್ ಎಲ್ಲೋ ಬಿಟ್ಟು ಹೋಗ್ತಾ ಇದೆ, ರೈಟ್ ವೇಲಿ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ನಿಮ್ಗೆ ಏನೇನು ಬೇಕು, ದಿನನಿತ್ಯದ ಉಪಯೋಗ ಇರಬಹುದು, ಬೇರೆ ಏನೇ ಆಗಿರಬಹುದು, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕನಸಿನ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕನಸುಗಳ ಮುಖಾಂತರ ನಿಮ್ಗೆ ಯಾವ ಪ್ರಯಾಣ ಮಾಡಬೇಕು, ಯಾವ ಪ್ರಯಾಣ ಮಾಡಬಾರ್ದು, ಇದ್ರ ಕಡೆ ಗಮನ ಇರಲಿ. ಕನಸಿನಲ್ಲಿ ಎಲ್ಲೋ ಪ್ರಯಾಣ ಮಾಡುವಂಥ ಜಾಸ್ತಿ ಕನಸು ನಿಮ್ಗೆ ಬೀಳ್ತಾ ಇದ್ರೆ ಅದನ್ನ ಸ್ವಲ್ಪ ಸರಿಯಾಗಿ ನಿಮ್ಮ ಎನರ್ಜಿನ ಅಪ್ಡೇಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾಕೆ ಅಂದ್ರೆ ನಿಮ್ಮ ಎನರ್ಜಿ ಒಂಚೂರು ಪ್ರೊಟೆಕ್ಷನ್ ಅನ್ನ ಕೇಳ್ತಾ ಇದೆ. ಆ ಪ್ರೊಟೆಕ್ಷನ್ ಅನ್ನ ಸರಿಯಾದ ರೀತಿಲಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ವಾಸ್ತವವಾಗಿ ನಿಲ್ಲಿ, ಗ್ರೌಂಡಿಂಗ್ ಆಗಿ ಇರಿ ಅನ್ನುವಂಥದ್ದು ಇದೆ. ನೀವಿಲ್ಲಿ ನೋಡಬಹುದು. ಸೊ ಈ ಕಾರ್ಡು ಕೂಡ ಸೇಮ್ ಎನರ್ಜಿ ಇದೆ, ಈ ಕಾರ್ಡ್ ಕೂಡ ಸೇಮ್ ಎನರ್ಜಿ ಇದೆ. ಸೊ ಇದೆರಡು ನಿಮ್ಗೆ ನಿಮ್ಮ ಕೆರಿಯರ್ ಬಗ್ಗೆ ಯೋಚನೆ ಮಾಡಿ, ವಾಸ್ತವವಾಗಿ ಇರಿ, ಕಾಲ್ಪನಿಕ ಕುದುರೆನ ಏರ್ಬೇಡಿ ಅನ್ನುವಂಥದ್ದು. ಕನಸಿನ ಕುದುರೆನ ಏರಿ ಹೋದ್ರೆ ಸಾಕಷ್ಟು ಸಮಸ್ಯೆ ಆಗತ್ತೆ ಅನ್ನುವಂಥದ್ದು. ಇಲ್ಲಿ ನಿಮ್ಮ ಪ್ರಯಾಣಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಎನರ್ಜಿ ಅಪ್ಡೇಟ್ಸ್ ಇದೆ. ಸೊ ಪ್ರಯಾಣ ಮಾಡೋಕ್ಕಿಂತ ಮುಂಚೆ ಇಷ್ಟು ದಿನ ಹೋಗ್ತಾ ಇದ್ದಂಥ ದಾರಿಲಿ ಹೋಗಬೇಡಿ, ಬೇರೆ ದಾರಿಲಿ ಪ್ರಯಾಣನ ಮಾಡಿ ಅನ್ನುವಂಥದ್ದು ಇದೆ. ಸೊ ಡೈಲಿ ನೀವು ಓಡಾಡುವಂಥ ಹಾದಿ ಅಥವಾ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಸೊ ನ್ಯೂ ಡೈರೆಕ್ಷನನ್ನು ಆಯ್ಕೆ ಮಾಡ್ಕೊಳ್ಳಿ. ಜೊತೆಗೆ ತುಂಬ ಒಳ್ಳೆ ದೃಷ್ಟಿಕೋನನ ಇಟ್ಕೊಳ್ಳಿ. ಹೈಯರ್ ಸೆಲ್ಫ್ ಜೊತೆ ಕನೆಕ್ಟ್ ಆಗಿ ಹೈ ರೆಸ್ಪೆಕ್ಟನ್ನು ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಮಿರರ್ ಮ್ಯಾಜಿಕ್ ಇದೆ ಇಲ್ಲಿ, ಮಿರರ್ ಗಾರ್ಡಿಯನ್. ಕನ್ನಡಿ ಮುಖಾಂತರ ನಿಮ್ಮನ್ನ ನೀವು ನೋಡ್ಕೊಳ್ಳಿ. ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮ ಜೊತೆ ನೀವು ಒಂದೆರಡು ನಿಮಿಷ ಮಾತಾಡಿ, ಇದರಿಂದ ನಿಮಗೆ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಯಾಕೆ ಅಂದರೆ ಎಲ್ಲೋ ಒಂದು ಕಡೆ ನಾವು ಯಾರು ಅನ್ನೋದೇ ನಾವು ಮರ್ತ್ಬಿಟ್ಟಿರ್ತೀವಿ ಕೆಲವು ಸತಿ. ಆವಾಗ ಕನ್ನಡಿ ನಮಗೆ ತುಂಬ ಒಳ್ಳೆಯ ಗೈಡೆನ್ಸ್ನ ಕೊಡುತ್ತೆ ಅಂತ ಅನ್ಸುತ್ತೆ. ಸೆಲ್ಫ್ ಕಾನ್ಫಿಡೆನ್ಸ್ ಕೂಡ ಆಗಿರಬಹುದು, ಕೊಡುತ್ತೆ ಅನ್ನುವಂಥದ್ದು ಇದೆ. ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡಿ. ಧಾನ್ಯ ಲಕ್ಷ್ಮಿಯ ಆಶೀರ್ವಾದ ಇರೋದ್ರಿಂದ ನಿಮಗೆ ತಿಂಗಳ ಖರ್ಚಿಗೆ ಏನು ದುಡ್ಡು ಬೇಕು, ಆಹಾರಕ್ಕೆ ಏನು ಖರ್ಚು ಬೇಕು, ಎಲ್ಲವೂ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ.
ಒಂದಷ್ಟು ಅಳಬೇಕಾದಂಥ ಪರಿಸರ ನಿರ್ಮಾಣ ಆಗಬಹುದು, ಪ್ರಸಂಗಗಳು ಬರಬಹುದು, ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಇದೆ. ನಾನು ಅನ್ನುವಂಥ ಅಹಂಕಾರದಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಫೆಬ್ರವರಿ ಮಂತ್ ತುಂಬ ಇಂಪಾರ್ಟೆಂಟ್ ಇರಬಹುದು. ಸೊ ಸ್ವಲ್ಪ ಡಿಸಪಾಯಿಂಟ್ ಬರಬಹುದು ಅನ್ನುವಂಥದ್ದು. ಯಾಕೆ ಡಿಸಪಾಯಿಂಟ್ ಬಂತು ಗೊತ್ತಿಲ್ಲ. ಜೊತೆಗೆ ಖಂಡಿತವಾಗ್ಲೂ ಕೆಲಸದಲ್ಲಿ ಸಕ್ಸಸ್ಸನ್ನು ನೋಡ್ತೀರಾ, ಒಂದಷ್ಟು ಅಚೀವ್ಮೆಂಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಸಿನ್ಸಿಯರ್ ವಿಶ್, ನನಗೆ ಇದಾಗಲೇಬೇಕು ಅಂದ್ಕೊಂಡಿದ್ದು ಆಗ್ಬಿಡುತ್ತೆ ಈ ತಿಂಗಳು ಅನ್ನುವಂಥದ್ದು ಇದೆ. ಸೊ ಬರೀ ದೈಹಿಕ ಸುಖಕ್ಕೋಸ್ಕರ ಅಥವಾ ದೈಹಿಕ ಆಕರ್ಷಣೆಗೋಸ್ಕರ ನಿಮ್ಮನ್ನ ದುರುಪಯೋಗ ಪಡಿಸ್ಕೊಳ್ಳೋರ್ ಬಗ್ಗೆ ಎಚ್ಚರಿಕೆನ ವಹಿಸಿ, ನೀವು ಕೂಡ ಅಂತ ಹನಿ ಟ್ರ್ಯಾಪಿಗೆ ಬೀಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಅಕ್ಟೋಬರ್ ಮಂತ್ ತುಂಬ ಇಂಪಾರ್ಟೆಂಟ್ ಇರಬಹುದು, ಅಥವಾ ಅಕ್ಟೋಬರ್ ಮಂತ್ ನಿಮ್ಮ ಬರ್ಡೇ ಇರಬಹುದು, ಅಥವಾ ಸಮಥಿಂಗ್ ಇರಬಹುದು. ಸೊ ಒಂದು ಕಾಂಪ್ಲಿಮೆಂಟ್ ಕೂಡ ಸಿಗುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ಸಾಕಷ್ಟು ದುಡ್ಡು ಬರುತ್ತೆ ಅನ್ನುವಂಥದ್ದು ಇದೆ. ಈ ತಿಂಗಳು ಸಾಕಷ್ಟು ಗೋಲ್ಡ್ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ಜನವರಿ ಮಂತ್ ಕೂಡ ಇಂಪಾರ್ಟೆಂಟು. ಒಂದಷ್ಟು ಸಮಸ್ಯೆ ಇದೆ, ಒಂದಷ್ಟು ಟ್ರಬಲ್ ಇದೆ ಪ್ರಯಾಣದಲ್ಲಿ ಅನ್ನುವಂಥದ್ದು ಇದೆ. ಆಗ್ಲಿಂದ ಅದೇ ಬರ್ತಾ ಇದೆ. ಪ್ರಯಾಣಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು. ನೀವು ಪ್ರಯಾಣ ಮಾಡಬೇಕಾದ್ರೆ ನಿಮಗೆ ಪಕ್ಷಿಗಳು, ಪ್ರಾಣಿಗಳು ಸೂಚನೆನ ಕೊಡುತ್ತೆ ಅನ್ನುವಂಥದ್ದು ಇದೆ. ಒಂದು ನ್ಯೂಸ್ ನಿಮಗೋಸ್ಕರ ಕಾಯ್ತಾ ಇದೆ, ಬರುತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ವೆಕೇಶನ್ ಹೋಗ್ತೀರಾ, ಹೋಗ್ಬಿಟ್ಟು ಬನ್ನಿ, ಇದರಿಂದ ನಿಮಗೆ ಒಂದಷ್ಟು ರಿಲ್ಯಾಕ್ಸ್ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ protected from negative force behind your control ಅಂತ ಇದೆ. ಒಂದಷ್ಟು ಪ್ರೊಟೆಕ್ಷನ್ ಅನ್ನ ತಗೊಳ್ಳಿ, ನಿಮ್ಮ ಕಂಟ್ರೋಲ್ ಮೀರಿ ಹೋಗ್ತಾ ಇದೆ ಅನ್ನುವಂಥದ್ದು ಇದೆ. ಬ್ರಿಡ್ಜ್ ಇದೆ. ಸೊ ಸಕ್ಸಸ್ಫುಲಿ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಒಂದಷ್ಟು ಲೆಟರ್ಸ್ ನೋಡುವ. CID ತನಿಖೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಏನೋ ಒಂದಷ್ಟು ಸಮಸ್ಯೆ ಆಗತ್ತೆ ಹಸುಗಳಿಗೆ ಅಥವಾ ಎತ್ತುಗಳಿಗೆ, ಇದ್ರ ಬಗ್ಗೆ ತನಿಖೆ ಆಗತ್ತೆ ಅನ್ನುವಂಥದ್ದು ಇದೆ. ಆಕ್ಸ್ ಎನರ್ಜಿ ಜಾಸ್ತಿ ಇದೆ. ಓಹ್, ನಿಮ್ಮ ಡೋರ್ನ ಸರಿಯಾಗಿ ನೋಡ್ಕೊಳ್ಳಿ. ಓಡೋನಿಲ್ಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಇದಾಗತ್ತೆ ಅನ್ನುವಂಥದ್ದು ಇದೆ. ಯಾರೋ UKಲಿ ಅಥವಾ ನ್ಯೂಯಾರ್ಕಲ್ಲಿ ಒಂದಷ್ಟು ಗಲಾಟೆಗಳಾಗಿ ಅದೊಂದು ದೊಡ್ಡ ಸುದ್ದಿ ಆಗತ್ತೆ ಅನ್ನುವಂಥದ್ದು ಇದೆ. ವುಮೆನ್ ರೈಟ್ಸ್ ಬಗ್ಗೆ ಒಂದಷ್ಟು ಸಮಸ್ಯೆ ಆಗಬಹುದು ಅನ್ನುವಂಥದ್ದು ಇದೆ. ಓಕೆ, ದೋಸೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆ ಎದುರಾಗತ್ತೆ ಅನ್ನುವಂಥದ್ದು ಇದೆ. ದೋಸೆಗೆ ಏನು ಸಮಸ್ಯೆನೋ ನನಗೆ ಗೊತ್ತಿಲ್ಲ, ಅಥವಾ ದೋಸೆ ರೇಟ್ ಜಾಸ್ತಿ ಆಯಿತು ಅಂತ ಒಂದಷ್ಟು ವಾಗ್ವಾದ ನಡೀಬೋದೇನೋ ಗೊತ್ತಿಲ್ಲ. VP Prakash ಅವ್ರ ಬಗ್ಗೆ ಏನೋ ಇಲ್ಲಿ ಇದೆ. ಲೈವಲ್ಲಿ ಯಾರೋ ನಿಮ್ಮನ್ನ ಭೇಟಿ ಆಗ್ತಾರೆ, ವಿಶೇಷವಾದಂಥ ವ್ಯಕ್ತಿ ಅನ್ನುವಂಥದ್ದು ಇದೆ. ಪ್ರಜಾಕೀಯ ಅಂತ ಕೂಡ ಕೇಳಿಸ್ತಾ ಇದೆ. ಪ್ರೊಟೆಕ್ಷನ್, ಪ್ರೊಟೆಕ್ಟ್ ಅಂತ ಕೇಳಿಸ್ತಾ ಇದೆ. ಪುಟಕ ಅಂತ ಕೂಡ ಕೇಳಿಸ್ತಾ ಇದೆ. ಸೊ ಯಾರೋ ನಿಮ್ಮ ಎಕ್ಸ್ ಫಾರಿನಿಂದ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಸೀಕ್ರೆಟ್ ಇದೆ LV letter, LVE ಲೆಟರಿಗೆ ಸಂಬಂಧಪಟ್ಟಂಗೆ. Okay, so COXMODS KYWPMRQPTLVEX. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗಲಿ. ನಗೋದನ್ನ ಮರಿಬೇಡಿ. ನಗ್ನಗ್ತಾ ನಿಮ್ಮ ಲೈಫನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಹೊರಡಕ್ಕಿಂತ ಮುಂಚೆ ಯೋಚನೆ ಮಾಡಿಕೊಂಡು ಹೊಸ ದಾರಿಲಿ ಹೋಗಿ. ಒಳ್ಳೇದಾಗಲಿ.